ನಮಸ್ಕಾರಗಳು ಬಸ್ಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಟಾಟಾ I P ಎಲ್ನಲ್ಲಿ ಮೊದಲ ಮ್ಯಾಚ್ ಆಗಿರುವಂಥ ಮೂರು ಮೂವತ್ತಕ್ಕೆ ಸ್ಟಾರ್ಟ್ ಆಗಿರುವಂಥ ಗುಜರಾತ್ ಟೈಟನ್ಸ್ ವರ್ಸಸ್ ಡೆಲ್ಲಿ ಕ್ಯಾಪಿಟಲ್ಸ್ನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಜಸ್ಟ್ ತ್ರೀ ರನ್ಸಿಂದ ಜೋಸ್ ಬಟ್ಲರ್ ಅವರು ತಮ್ಮ ಸೆಂಚುರಿನ ಮಿಸ್ ಮಾಡ್ಕೊಂಡ್ರು ಅಂತಲೇ ಹೇಳ್ಬೋದು. ಆ ರೀತಿ ಬೆಸ್ಟ್ ನಾಕ್ನ ಜಿ ಟಿಗೆ ಆಟಾಡಿ ಅವರು ವಿನ್ ಮಾಡಿಸ್ಲಿಕ್ಕೆ ಮುಖ್ಯ ಪಾತ್ರವನ್ನು ವಹಿಸಿದ್ರು ಅಂತಲೇ ಹೇಳ್ಬೋದಾಗಿದೆ. ಕೊನೆಯಲ್ಲಿ ಬೆಸ್ಟ್ ಫಿನಿಷರ್ ಹಾಕೊಂಡು ತೆವಾಟಿಯ ಅನ್ಬಿಲೀವೇಬಲ್ ಮಿಚೆಲ್ ಸ್ಟಾರ್ಕ್ಗೆ ಎರಡಕ್ಕೆ ಎರಡು ಕೂಡ ಬೌಂಡ್ರಿ ಕಡೆ ಬಾರಿಸ್ಕೊಂಡು ಈಸಿಯಾಗಿ ವಿನ್ ಆದರು ಜಿ ಟಿ ಅಂತಲೇ ಹೇಳ್ಬೋದಾಗಿದೆ. ಅದೆಲ್ಲದರ ಬಗ್ಗೆ ಮಾತಾಡೋಣ. ಸ್ಟಾರ್ಟಿಂಗ್ ಆಫ್ the ಮ್ಯಾಚಿಂದನೂ ಹೋಗೋಕ್ಕಿಂತ ಮೊದಲೇದಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ರೆ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಇಷ್ಟೇ ಟೈಮ್ ಮೊದಲಿಂದನೂ ಹೋಗೋದಾದ್ರೆ, ಎಸ್ ಡೆಲ್ಲಿ ಕ್ಯಾಪಿಟಲ್ಸ್ ಇಲ್ಲಿ ಬ್ಯಾಟಿಂಗ್ಗೆ ಮೊದಲೇದಾಗಿ ಆಟ ಆಡ್ತಿರ್ಬೇಕಾದ್ರೆ ಸಿಕ್ಕಾಪಟ್ಟೆ ವಿಕೆಟ್ಸ್ಗಳನ್ನು ಅನ್ನೆಸೆಸರಿ ಬ್ಯಾಟ್ ಶಾಟ್ಸ್ಗಳನ್ನು ಪ್ರೊವೈಡ್ ಮಾಡ್ತು ಅಂತಲೇ ಹೇಳ್ಬೋದು ಡೆಲ್ಲಿ ಕ್ಯಾಪಿಟಲ್ಸು. ಇವತ್ತು ಅಭಿಷೇಕ್ ಪೋರೆಲ್ ಜೊತೆಗೆ ಇಲ್ಲಿ ಕರುಣ್ ನಾಯರ್ ಅವರು ಓಪನಿಂಗ್ ಬಂದಿದ್ದರು. ಇಬ್ಬರು ಕೂಡ ಸ್ಟನ್ ಬ್ಯಾಟಿಂಗ್ ಆಟ ಆಡ್ತಿದ್ದದ್ದು ಅಂತಲೇ ಹೇಳ್ಬೋದಾಗಿದೆ. ಸ್ಟ್ರೈಕ್ ರೇಟ್ ಕೂಡ ಹಂಡ್ರೆಡ್ ಟೂ ಹಂಡ್ರೆಡ್ ಎಬೋವ್ ಬಾರಿಸ್ತಾ ಇದ್ದದ್ದು ಅಭಿಷೇಕ್ ಪೋರೆಲ್ ಮತ್ತು ಕರುಣ್ ನಾಯರ್ ಕೂಡ. ಇವತ್ತಂತೂ ಸಿರಾಜ್ ಅವರಿಗೆ ಮುಕ್ಲರಿ ಹೊಡೆದಿದ್ದಾರೆ. ಆ ರೀತಿ ಸಿಕ್ಕಾಪಟ್ಟೆ ಅಟ್ಯಾಕ್ ಆಗಿ ಸಿರಾಜ್ ಅವ್ರಿಗೆ ಮಾಡಿದ್ರು ಅಂತಲೇ ಹೇಳ್ಬೋದಾಗಿದೆ. ಸ್ಟನ್ನು ನಾಲ್ಕು ಓವರ್ಗೆ ಏನೋ ನನ್ನ ಪ್ರಕಾರ ಫೋರ್ಟಿ ಸೆವೆನ್ ರನ್ಸ್ ಆ ರೀತಿ ಸಿಕ್ಕ ಹನ್ನೊಂದರ ಎಕಾನಮಿಯಲ್ಲಿ ಇವತ್ತು ಸಿಕ್ಕಾಪಟ್ಟೆ ವಾಂಚಿದ್ದಾರೆ ಸಿರಾಜ್ ಅವ್ರಿಗೆ. ಅಂದರೆ ಆ ಪಿಚ್ಚೆ ಆಗಿತ್ತು. ಕರುಣ್ ನಾಯರ್ ಅಂತೂ ಎರಡಕ್ಕೆರಡು ಸಿಕ್ಸು ಎರಡು ಬೌಂಡ್ರಿ ಅಂತೂ ಬೆಸ್ಟ್ ಬ್ಯಾಟಿಂಗ್ನ ಆಟ ಆಡಿದ್ದು ಕರುಣ್ ನಾಯರ್ ಅವರು. ಫ್ಯಾಫ್ ಡುಪ್ಲೆಸಿ ಅವ್ರಿಗೆ ಏನು ನನ್ನ ಪ್ರಕಾರ ಇಂಜುರಿ ಆಗಿದ್ದೋ ಅಥವಾ ಏನು ಅಂತ ಗೊತ್ತಿಲ್ಲ, ಅವ್ರಿಗೊಂದು ಆಟ ಆಡ್ಸೋದಾದರೆ ಒಳ್ಳೆ ಬ್ಯಾಟಿಂಗ್ ಕಾಂಬಿನೇಷನ್ ಆಗ್ತಿತ್ತು ಇವ್ರದ್ದು. ಡೌನ್ the ಆರ್ಡ್ರಲ್ಲಿ ಯಾರು ಕೂಡ ಕಾಂಟ್ರಿಬ್ಯೂಷನ್ ಅಷ್ಟೊಂದು ಬರಲಿಲ್ಲ, ಅದಕ್ಕಾಗಿ ಇಲ್ಲಿ ಬ್ಯಾಟಿಂಗ್ ಸ್ವಲ್ಪ ಸ್ಟನ್ ಆಯಿತು ಡೆಲ್ಲಿ ಕ್ಯಾಪಿಟಲ್ಸ್ದು. ಕರುಣ್ ನಾಯರ್ ಅವರು ಮೂವತ್ತೊಂದು ರನ್ ಹೊಡೆಸ್ಕೊಂಡು ಪ್ರಸಿದ್ಧ ಕೃಷ್ಣ ಅವರಿಗೆ ವಿಕೆಟ್ನ ಒಪ್ಪಿಸಿದ್ದು. ಅಭಿಷೇಕ್ ಪೋರೆಲ್ ಅವರು ಕೂಡ ಅರ್ಷದ್ ಖಾನ್ಗೆ ವಿಕೆಟ್ನ ಒಪ್ಪಿಸಿದ್ದು. ಕೆ ಎಲ್ ರಾಹುಲ್ ಮತ್ತು ಅಕ್ಷರ್ ಪಟೇಲ್ ಅವರು ಮಿಡ್ಲ್ ಆರ್ಡ್ರಲ್ಲಿ ಸ್ಟ್ರೆಂತ್ ತಂದು ಕೊಟ್ಟದ್ದು ಅಂತಲೇ ಹೇಳ್ಬೋದಾಗಿದೆ. ಕೆ ಎಲ್ ರಾಹುಲ್ ಅವರು ಕೂಡ ಕ್ಲಾಸಿಕ್ ಫಾರ್ಮಲ್ಲಿ ಮುಂದುವರಿಸ್ತಾ ಇದ್ದದ್ದು. ನಾಲ್ಕು ಬೌಂಡ್ರಿ ಅದೇ ರೀತಿ ಒಂದು ಸಿಕ್ಸ್ ಮೂಲಕ ಇಪ್ಪತ್ತೆಂಟು ರನ್ನು ಗಳಿಸ್ತಾ ಇರಬೇಕಾದ್ರೆ ಪ್ರಸಿದ್ಧ ಕೃಷ್ಣ ಅವ್ರಿಗೆ ಎಲ್ ಬಿ ಡಬ್ಲ್ಯೂ ಬಾಲಿಗೆ ಬಿದ್ದರು ಅಂತಲೇ ಹೇಳ್ಬೋದಾಗಿದೆ. ನೆಕ್ಸ್ಟಲ್ಲಿ ಅಕ್ಷರ್ ಪಟೇಲ್ ಅವರು ಕೂಡ ಒಳ್ಳೆ ಮೂವತ್ತೊಂಬತ್ತು ರನ್ನ ಕಾಂಟ್ರಿಬ್ಯೂಷನ್. ಇವರು ಮತ್ತು ಟ್ರಿಸ್ಟನ್ ಸ್ಟಬ್ಸ್ ಅವರು ಮೇನ್ ಪಾರ್ಟ್ನರ್ಶಿಪ್ನ ಬಿಲ್ಡ್ ಮಾಡೋದು ಮಿಡ್ಲ್ ಆರ್ಡ್ರಲ್ಲಿ. ಈ ವಿಕೆಟ್ ಏನು ಪಟಪಟ ಮೂರು ವಿಕೆಟ್ ಏನೋ ನೂರ ಮೂರು ರನ್ಗೆ ನನ್ನ ಪ್ರಕಾರ ಬಿದ್ದಿದೆ. ಅದರ ನಂತರ ಯಾವ ರೀತಿ ಪಾರ್ಟ್ನರ್ಶಿಪ್ನ ಅಲ್ಲಿ ನಿಂತ್ಕೊಂಡು ಆಟ ಆಡಿದ್ರು ಟ್ರಿಸ್ಟನ್ ಸ್ಟಬ್ಸ್ ಮತ್ತು ಅಕ್ಷರ್ ಪಟೇಲ್ ಅವರು ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ಒಳ್ಳೆ ಬ್ಯಾಟಿಂಗ್ನ ಡೆಲ್ಲಿ ಕ್ಯಾಪಿಟಲ್ಸ್ ಅವರು ಪ್ರೊವೈಡ್ ಮಾಡಿದ್ದು ಮಿಡ್ಲ್ ಆರ್ಡ್ರಲ್ಲಿ. ಆದರೂ ಕೂಡ ಸ್ವಲ್ಪ ಸ್ಲೋ ಸ್ಟಾರ್ಟೇ ಕೊಟ್ಟದ್ದು ಹೌದು ಡೆಲ್ಲಿ ಕ್ಯಾಪಿಟಲ್ಸ್ ಅವರು ಮಿಡ್ಲ್ ಆರ್ಡ್ರಲ್ಲಿ. ಅಕ್ಷರ್ ಪಟೇಲ್ ಅವರು ಮೂವತ್ತೆರಡು ಬಾಲ್ಗೆ ಮೂವತ್ತೊಂಬತ್ತು ರನ್, ಪ್ರಸಿದ್ಧ ಕೃಷ್ಣ ಅವರಂತೂ ವಿಕೆಟ್ಸ್ ಮೇಲೆ ವಿಕೆಟ್ನ ಹಾಕೋದು ಇವತ್ತು. ಟ್ರಿಸ್ಟನ್ ಸ್ಟಬ್ಸ್ ಅವರು ಕೂಡ ಮೊಹಮ್ಮದ್ ಸಿರಾಜ್ ಅವ್ರಿಗೆ ಪ್ರಸಿದ್ಧ ಕೃಷ್ಣ ಅವ್ರ ಕ್ಯಾಚನ್ನು ಕೊಟ್ಟದ್ದು ಮೂವತ್ತೊಂದು ರನ್, ಅದು ಕೂಡ ಇಪ್ಪತ್ತೊಂದು ಬಾಲಲ್ಲಿ. ನೆಕ್ಸ್ಟ್ ಅಂತೂ ಒಳ್ಳೆ ಫಿನಿಶಿಂಗ್ ಟಚ್ ಕೊಟ್ಟದ ಅಂತ ಹೇಳಿದೆ ಅಶುತೋಷ್ ಶರ್ಮಾ ಅವರು. ಎಸ್ ಮೂವತ್ತೇಳು ರನ್ ಜಸ್ಟ್ ಹತ್ತೊಂಬತ್ತು ಬಾಲ್ಗೆ ನೂರ ತೊಂಬತ್ನಾಲ್ಕರ ಸ್ಟ್ರೈಕ್ ರೇಟಲ್ಲಿ ಮೂರು ಸಿಕ್ಸ್ ಅದೇ ರೀತಿ ಎರಡು ಬೌಂಡ್ರಿ ಮುಖೇನ ವಾಂಚದ್ದು. ಅದು ಕೂಡ ಸಾಯಿ ಕಿಶೋರ್ ಅವ್ರಿಗೆ ಔಟ್ ಆಗೋದಂತಾನೆ ಹೇಳ್ಬೋದು ಅಶುತೋಷ್ ಶರ್ಮಾ ಅವರು. ನೆಕ್ಸ್ಟ್ ಅಂದರೆ ಇವ್ರದ್ದು ಮೇನ್ ಆಗಿ ಟಾಪ್ ಫೈವ್ ಹೆವಿ ಇತ್ತು ಬಿಟ್ಟರೆ ಕೊನೆಯಲ್ಲಿ ಫಿನಿಶಿಂಗ್ ಟಚ್ನ ಕೊಡಲಿಕ್ಕೆ ಯಾವುದೇ ಪ್ಲೇಯರ್ಸ್ಗಳು ಕೂಡ ಡೆಲ್ಲಿ ಕ್ಯಾಪಿಟಲ್ಸ್ ಪರವಾಗಿ ಇರಲಿಲ್ಲ ಆಗಿದ್ದರು. ಅಂದರೆ ಅಶುತೋಷ್ ಶರ್ಮಾ ಮತ್ತು ಟ್ರಿಸ್ಟನ್ ಸ್ಟಬ್ಸ್ ಅವರು ಕೊನೆಯಲ್ಲಿ ಬರ್ತಿದ್ರು. ಆದರೆ ಈ ಬಾರಿ ಬೇಗನೆ ಮೇಲೆ ಕಡೆ ಪ್ರಮೋಟ್ ಆಗಿರೋದ್ರಿಂದ ಸ್ವಲ್ಪ ಅವ್ರದ್ದು ಫಿನಿಶಿಂಗ್ ಟಚ್ ಕೊಡುವಲ್ಲಿ ಸ್ವಲ್ಪ ಎಡವುತ್ತು ಅಂತಲೇ ಹೇಳ್ಬೋದಾಗಿದೆ. ಒಟ್ಟಿನಲ್ಲಿ ಎಂಟು ವಿಕೆಟ್ ನಷ್ಟಕ್ಕೆ ಎರಡುನೂರ ಮೂರು ರನ್ನ ಡೆಲ್ಲಿ ಕ್ಯಾಪಿಟಲ್ಸ್ ಪ್ರೊವೈಡ್ ಮಾಡ್ತು ಅಂತಲೇ ಹೇಳ್ಬೋದಾಗಿದೆ. ಡೆಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ಗೆ ಮೇನಾಗಿ ಇಲ್ಲಿ ಪ್ರಸಿದ್ಧ ಕೃಷ್ಣ ಅವರೇ ನಾಲ್ಕು ವಿಕೆಟ್ನ ಹಾಕಿರೋದು. ಮತ್ತು ಇಶಾಂತ್ ಶರ್ಮಾ ಅವರು ಒಳ್ಳೆ ಎಕನಾಮಿಕಲ್ ಬೌಲರ್ ಹಾಕೊಂಡು ಒಂದು ವಿಕೆಟ್ನ ಹಾಕಿದ್ರು. ಸಾಯಿ ಕಿಶೋರ್ ಅವರು ಒಂದು, ಸಿರಾಜ್ ಅವರು ಒಂದು, ಅರ್ಷದ್ ಖಾನ್ ಅವರು ಒಂದು ವಿಕೆಟ್ನ ಹಾಕಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಸಿರಾಜ್ ಅವ್ರಿಗೆ ಸಿಕ್ಕಾಪಟ್ಟೆ ಹೊಡೆದಿದ್ದಾರೆ, ನಾಲ್ಕು ಓವರ್ ನಲ್ವತ್ತೇಳು ರನ್ ಹತ್ತತ್ರ. ಇದನ್ನು ಟಾರ್ಗೆಟ್ ಹೊರಟಂತ ಇಲ್ಲಿ ಜಿ ಟಿ ಅಂದರೆ ಗುಜರಾತ್ ಟೈಟನ್ಸು ಓಪ್ನಿಂಗಲ್ಲೇ ಗಿಲ್ ಅವರು ಅನ್ನೆಸೆಸರಿ ರನ್ಔಟ್ ಆಗೋದಂತಲೇ ಹೇಳ್ಬೋದು ಸಾಯಿ ಸುದರ್ಶನ್ ಅವರಿಂದ. ಸಾಯಿ ಸುದರ್ಶನ್ ಅವರು ಕೂಡ ಕ್ಲಾರಿಟಿ ಅಂದರೆ ಕನ್ಸಿಸ್ಟೆನ್ಸಿಯಾಗಿ ಪರ್ಫಾರ್ಮೆನ್ಸ್ ಮಾಡ್ತಾರೆ. ಇವಾಗ ಈ ಮ್ಯಾಚಲ್ಲೂ ಕೂಡ ಮೂವತ್ತಾರು ರನ್ ಕಾಂಟ್ರಿಬ್ಯೂಷನ್, ಅದು ಕೂಡ ಇಪ್ಪತ್ತೊಂದು ಜಸ್ಟ್ ಒಂದು ಸಿಕ್ಸ್, ಅದೇ ರೀತಿಯಾಗಿ ಐದು ಬೌಂಡ್ರಿ ಮುಖೇನ ನೂರ ಎಪ್ಪತ್ತೊಂದು ಸ್ಟ್ರೈಕ್ ರೇಟಲ್ಲಿ ಗಿಲ್ ಅವರು ಬೇಗನೆ ಏಳು ರನ್ಗೆ ಔಟ್ ರನ್ಔಟ್ ಆದರೂ ಹೌದು ಕರುಣ್ ನಾಯರ್ ಅವರ ಬೆಸ್ಟ್ ಥ್ರೋಗೆ ಡೈರೆಕ್ಟ್ ಹಿಟ್ ಅದು ಕೂಡ. ಜೋಸ್ ಬಟ್ಲರ್ ಅವರು ಇಲ್ಲಿ ಮತ್ತು ಸಾಯಿ ಸುದರ್ಶನ್ ಅವರು ಮಿಡ್ಲ್ ಆರ್ಡರಲ್ಲಿ ನಂಬರ್ ತ್ರೀಯಲ್ಲಿ ಜೋಸ್ ಬಟ್ಲರ್ ಅವರಿಂದ ಇವತ್ತು ಡೆಲ್ಲಿ ಕ್ಯಾಪಿಟಲ್ಸ್ ಸ್ಮ್ಯಾಶ್ ಆಯಿತು ಅಂತಲೇ ಹೇಳ್ಬೋದು. ಆ ರೀತಿ ಬೆಸ್ಟ್ ನಾಕ್ನ ಆಟ ಆಡಿರೋದು. ಅದರಲ್ಲಿ ಜಿ ಟಿಯಲ್ಲಿ ಅಂತ ಬಂದರೆ ನರೇಂದ್ರ ಮೋದಿ ಸ್ಟೇಡಿಯಮಲ್ಲಿ ಸಿಕ್ಕಾಪಟ್ಟೆ ಬಿಗ್ ಬಿಗ್ ಗ್ರೌಂಡ್ಸ್ ಆಗಿರೋದ್ರಿಂದ ಗ್ಯಾಪ್ಗಳು ಸಿಕ್ಕಾಪಟ್ಟೆ ಇದ್ದರೂ ಕೂಡ ಜೋಸ್ ಬಟ್ಲರ್ ಅವರು ನೈಂಟಿ ಸೆವೆನ್ not out, ಅದು ಕೂಡ ಕೊನೆಯವರಲ್ಲಿ ಆರು ಬಾಲ್ಗೆ ನನ್ನ ಪ್ರಕಾರ ಹನ್ನೊಂದು ರನ್ ಏನೋ ಬೇಕಾಗಿತ್ತು. ಮೋಹಿತ್ ಶರ್ಮಾ ಅವ್ರದ್ದು ಎರಡು ಓವರ್ ಬಾಕಿ ಇತ್ತು ಮತ್ತು ಮಿಚೆಲ್ ಸ್ಟಾರ್ಕ್ ಅವ್ರದ್ದಿತ್ತು. ಜೋಸ್ ಬಟ್ಲರ್ ನನ್ನ ಪ್ರಕಾರ ಸೆಂಚುರಿ ಮಾಡ್ತೀವಿ ಅಂತ ಅಂದ್ಕೊಂಡಿದ್ರು ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಕೊನೆಯಲ್ಲಿ ಫಿನಿಶಿಂಗ್ ಟಚ್ ಕೊಟ್ಟದ್ದು ಅಂತ ಹೇಳಿದರೆ ಇಲ್ಲಿ ರಾಹುಲ್ ತೆವಾಟಿಯಾ ಅಂತಲೇ ಹೇಳ್ಬೋದಾಗಿದೆ. ಶೆರ್ಫೇನ್ ರುದರ್ಫೋರ್ಡ್ ಅವರು ಕೂಡ ಒಳ್ಳೆ ನಾಲ್ಕು ಆಟ ಆಡಿದ್ದು. ಇವ್ ಇವರಿಬ್ಬರು ಜೋಸ್ ಬಟ್ಲರ್ ಮತ್ತು ಶೆರ್ಫೇನ್ ರುದರ್ಫೋರ್ಡೆ ಮೇನ್ ಆಗಿ ಸ್ಟ್ರೆಂತ್ ಮಿಡ್ಲ್ ಆರ್ಡರ್ ತಂದು ಕೊಟ್ಟಿದ್ದು. ಇವರಿಂದನೇ ಈಸಿಯಾಗಿ ಜಿ ಟಿ ವಿನ್ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಈಸಿಯಾಗಿ ಮ್ಯಾಚ್ನ ತೆಗೆದುಕೊಂಡು ಹೋಗೋದು ಬಾಲ್ ಟು ಬಾಲ್ಗೆ. ಅದು ಕೊನೆಯಲ್ಲಿ ಸ್ವಲ್ಪ ಕಂಟ್ರೋಲ್ ಆಯಿತು. ಆ ರೀತಿ ಬೆಸ್ಟ್ನ ಇಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಬೌಲಿಂಗ್ ಟೀಮ್ ಮಾಡುತ್ತು ಅಂತಲೇ ಹೇಳ್ಬೋದಾಗಿದೆ. ಇಲ್ಲಿ ರಾಹುಲ್ ತೆವಾಟಿಯಾ ಕೂಡ ಕೊನೆಯಲ್ಲಿ ಬೆಸ್ಟ್ ಫಿನಿಶ್ನ ಕೊಟ್ಟದ್ದು. ಕೊನೆಯಲ್ಲಿ ಬಂದ ತಕ್ಷಣವೇ ಒಂದು ಸಿಕ್ಸ್ ಒಂದು ಬೌಂಡ್ರಿ ಮುಖೇನ ಈಸಿಯಾಗಿ ಇಲ್ಲಿ ಜಿ ಟಿ ವಿನ್ ಆಗಲಿಕ್ಕೆ ಮೇನ್ ರಾಯಭಾರಿಯೇ ಇಲ್ಲಿ ರಾಹುಲ್ ತೆವಾಟಿಯಾ ಅಂತಲೇ ಹೇಳ್ಬೋದಾಗಿದೆ. ಏನು ಮಾಡಲಿಕ್ಕೂ ಬರಲ್ಲ, ಏಳು ವಿಕೆಟಿಂದ ಈಸಿಯಾಗಿ ಜಿ ಟಿ ವಿನ್ ಆಯಿತು ಈ ಮ್ಯಾಚ್ನ ಅಂತಲೇ ಹೇಳ್ಬೋದು. ನಮಗೊಂದು ಸ್ವಲ್ಪ ಖುಷಿನೇ ಡೆಲ್ಲಿ ಕ್ಯಾಪಿಟಲ್ಸ್ ಸೋತದ್ದು. ನೋಡೋಣ ನೆಕ್ಸ್ಟ್ ಮ್ಯಾಚಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಕಮ್ಬ್ಯಾಕ್ ಮಾಡತ್ತೇನೋ ಅಂತ. ಇವಾಗ ಪಾಯಿಂಟ್ಸ್ ಟೇಬಲಲ್ಲಿ ಅಟ್ ಟಾಪಲ್ಲಿದೆ ಜಿ ಟಿ ಅಂತಲೇ ಹೇಳ್ಬೋದಾಗಿದೆ, ಬೆಸ್ಟ್ ಪರ್ಫಾರ್ಮ್ ಮಾಡಿಕೊಂಡು. ಇದಿಷ್ಟು ಜಿ ಟಿ ವರ್ಸಸ್ ಡೆಲ್ಲಿ ಕ್ಯಾಪಿಟಲ್ಸ್ನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಆಗಿತ್ತು. ನಿಮ್ಗೆ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ನೀವು ಹೆಚ್ಚಿನ I P L ಇನ್ಫಾರ್ಮೇಷನ್ಗೋಸ್ಕರ ಬೇಗನೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.